Quick bits with Rakshak Bullet. Rakshak ಅವರ strength and weakness?
Rakshak strength ಬಂದು ಕೋಪ, ವೀಕ್ನೆಸ್ ಬಂದು ಕೋಪ.
ನಿಮಗೆ ಈಗಲೂ ನೆನಪಾಗುವ ಅಪ್ಪ ಬುಲೆಟ್ ಪ್ರಕಾಶ್ ಅವ್ರು ಹೇಳಿದ ಮಾತು?
ನಿಯತ್ತಿಂದ ಕೆಲಸ ಮಾಡಿದ್ರೆ ಎಲ್ಲಿದ್ರು ಗೆಲ್ತೀಯ, ನಿಯತ ಕೆಲಸ ಮಾಡು ಅಂತ ಹೇಳಿದ್ದಾರೆ.
ತುಂಬ ಬೇಸರವಾದಾಗ ರಕ್ಷಕ್ ಏನು ಮಾಡ್ತಾರೆ?
ಬೇಸರ ಆಗೋದೇ ಇಲ್ಲ, ನಾನು ತೊಗೊಳೋದಿಲ್ಲ ನನ್ನ ತಲೆಗೆ. ಎಷ್ಟೇ ಬೇಜಾರು ನನಗೆ ಮೇನ್ ಜ್ವರ ಬಂದರೆ ಎಲ್ಲ ಸುಸ್ತಾದ್ರೆ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಒಂದು ಒಳ್ಳೆ ಸಾಂಗ್ ಹಾಕ್ತೀನಿ, ಮನ್ಸ್ಪೂರ್ವಕವಾಗಿ ಡ್ಯಾನ್ಸ್ ಆಡ್ತೀನಿ, ಆರಾಮಾಗಿರ್ತೀನಿ ಅಷ್ಟೇ.
ರಕ್ಷಕ್ ಅವ್ರ ಬಗ್ಗೆ ಯಾರಿಗೂ ಗೊತ್ತಿರದ ಒಂದು ವಿಷಯ?
ಆ ಥರದ್ದೆಲ್ಲ ಏನೂ ಇಲ್ಲ, ಎಲ್ಲ ಗೊತ್ತಿರೋದೇ ವಿಷಯ.
First celebrity crush?
Crush ಯಾರೂ ಇಲ್ಲ ಗುರು, ಎಲ್ಲ ನಾನು ತುಂಬ ಚಿಕ್ಕವನು, ಯಾರನ್ನ ಕ್ರಶ್ ಇಟ್ಕೊಂಡು.
Favourite Sandalwood actor ಹಾಗೆ ಆಕ್ಟ್ರೆಸ್?
ಡಿ ಬಾಸ್ ನನ್ನ ಫೇವ್ರೇಟು. ನನ್ನ ಇನ್ನೊಂದು ಫೇವ್ರೇಟ್ ಬಂದು ರಚಿತಾ ರಾಮ್ ಆ್ಯಕ್ಟ್ರೆಸ್ಸಲ್ಲಿ.
ನೀವು ತುಂಬ ಇಷ್ಟಪಡುವ ಅಪ್ಪ ನಟಿಸಿದ 3 ಸಿನಿಮಾ ಪಾತ್ರಗಳು?
ಒಂದು ರಾಟೆ, ಯಾಕಂದರೆ ಅದು ಲೈವ್ ಮೂಮೆಂಟ್ಸಲ್ಲಿ ಆನೆ ಬಂದು ಎದೆ ಮೇಲೆ ಕಾಲಿಡುತ್ತೆ, ಅದೊಂದು ತುಂಬ ಇಷ್ಟ ಆಗಿದ್ದು. ಅದಾದಮೇಲೆ ರಜನಿಕಾಂತ ಅಂತ ಒಂದು ತೊದ್ಲು ಅಂತ ಒಂದು ಕ್ಯಾರೆಕ್ಟರ್, ಅದೊಂದು ಮಗು ಥರ ಒಂದು ಪಾತ್ರ, ಅದೊಂದು ಮಾಡಿದರು. ಅದಾದಮೇಲೆ ಇದು ಕಲಾಸಿಪಾಳ್ಯ ಹಲ್ವಾ ಕೊಡೋದು, ಅದೊಂದು ಮೇನ್.
ಆಲ್ ಟೈಮ್ ಫೇವ್ರೇಟ್ ಎಲ್ರದ್ದು. ನಿಮ್ಮೊಂದಿಗೆ ಸ್ನೇಹ ಬೆಳೆಸಬೇಕಾದ್ರೆ ನೀವು ಅವರಿಂದ ನಿರೀಕ್ಷಿಸುವ ಗುಣಗಳೇನು?
ಏನೂ ಇಲ್ಲ, ನೇರ ನುಡಿ. ನಾನು ಮಾತಾಡೋದೇ ಹಿಂಗೆ, ಅವರು ಅದೇ ರೀತಿ ಮಾತಾಡಿದ್ರೆ ತುಂಬ ಖುಷಿ ಅನಿಸುತ್ತೆ.
ಸ್ಯಾಂಡಲ್ವುಡ್ ಅಲ್ಲಿ ನಿಮ್ಮ ಫೇವ್ರೆಟ್ ಫಿಲ್ಮ್ ಡೈರೆಕ್ಟರ್ಸ್?
ಪ್ರತಿಯೊಬ್ಬರ ಜೊತೆನೂ ಮಾಡ್ಬೇಕನ್ನೋ ಒಂದು ಆಸೆ ಇದೆ. ಅದರಲ್ಲಿ ಸೂರಿ ಸರ್ ಒಬ್ಬರು, ಆದಮೇಲೆ ಒಂದಷ್ಟು ಜನ ಮಾಸ್ ಡೈರೆಕ್ಟರ್ಸು, ಒಂದಷ್ಟು ಜನ ಲವ್ ಕಮ್ ಕಮರ್ಷಿಯಲ್ಸ್ ಮಾಡೋ ಡೈರೆಕ್ಟರ್ಸು, ಎಲ್ಲರೂ ಇಷ್ಟ.
ಲೈಫ್ ಬಗ್ಗೆ ನಿಮ್ಮದೇ ಆದ ಒಂದು ಡೈಲಾಗ್ ಹೇಳೋದಾದ್ರೆ?
ಜೀವನ ತುಂಬ ಚಿಕ್ಕದು, ಯಾರೂ ಆಟ ಅಂದ್ಕೊಂಬೇಡಿ, ಆಟ ಆಡಿಸ್ಬಿಡುತ್ತೆ ಜೀವನ. ಸಿಕ್ಕಿರೋ ಟೈಮ್ನ ಕರೆಕ್ಟಾಗಿ ಉಪಯೋಗಿಸ್ಕೊಳ್ಳಿ, ಒಳ್ಳೆ ರೀತಿಲಿ ಹೋಗಿ, ಒಳ್ಳೆಯದನ್ನು ಬಯಸಿ, ಒಳ್ಳೇದಾಗಲಿ ಎಲ್ರಿಗೂ.
Okay, thank you.
Thank you.